ಮಾವ,
ಏನಮ್ಮ ಮಾಧವಿ, ಇಂದು ನಾಳೆ ಮಣ್ಣು ಸೇರುವ ಈ ನಿನ್ನ ಮಾವನ ಮೇಲೆ ಎಷ್ಟೊಂದು ಅಕ್ಕರೆ. ಪ್ರತಿಯೊಂದು ಸಮಯದಲ್ಲೂ ನೀನೇ ನನ್ನ ಸೇವೆ ಮಾಡಿ ಸೌಖ್ಯದಿಂದ ಕಾಣುತ್ತಿರುವೆಯಲ್ಲಮ್ಮ.
ಮಾವ, ನಿಮ್ಮ ಸೊಸೆಯಾಗಿ ಬಂದ ನಾನು ನಿಮ್ಮ ಸೇವೆ ಮಾಡುವುದು ನನ್ನ ವಿಧಿ. ಈ ಮನೆಯಲ್ಲಿ ಹಿರಿಯರಾದ ನೀವು ಚೆನ್ನಾಗಿದ್ರೆ ನಾವೆಲ್ಲರೂ ಚೆನ್ನಾಗಿರ್ತೀವಿ ಮಾವ.
ಅಮ್ಮ ತಾಯಿ, ಇದೇ ಅಕ್ಕರೆ ಸದಾ ಕಾಲುವೆಯಂತೆ ಹರಿಯುತ್ತಿರಲಿ ಈ ಮನೆಯಲ್ಲಿ. ಅಂದಹಾಗೆ ನಿನ್ನ ತಂಗಿ ಅಭಿಲಾಷೆ ಇಲ್ಲಮ್ಮ?
ಇದ್ದಾಳೆ ಮಾವ, ಮನೆ ಒಳಗಡೆ ಕೆಲಸ ಮಾಡ್ತಾ ಇದ್ದಾಳೆ.
ಎಷ್ಟೊಂದು ಸೌಜನ್ಯ ಸೌಮ್ಯದವಳು ನಿನ್ನ ತಂಗಿ ಅಭಿಲಾಷ. ನನ್ನ ಕಿರಿಮಗನ ಸೊಸೆಯಾಗಿ ಬಂದಿದ್ದಕ್ಕ ಸಾರ್ಥಕವಾಯಿತು. ಪಾಪ, ತನ್ನ ಕಷ್ಟದ ಪರಿವಿಲ್ಲದೆ ದಿನವಿಡೀ ಮನೆ ಕೆಲಸದಲ್ಲಿಯೇ ತೊಡಗಿರ್ತಾಳೆ. ಏನಮ್ಮ ಮಾಧವಿ, ಯಾಕೋ ನಿನ್ನ ಕಣ್ಣ ತುಂಬ ಕಣ್ಣೀರು ತುಂಬಿದೆಯಲ್ಲಮ್ಮ? ಏಕಮ್ಮ, ಏನಾಯಿತು?
ಏನಿಲ್ಲ ಬಾಬಾ, ಹೀಗೆ.
ಇಲ್ಲಮ್ಮ, ನಿನ್ನ ಮನದಲ್ಲಿ ಏನೋ ಒಂದು ಗೌಪ್ಯ ವಿಷಯ ಮನೆ ಮಾಡಿಕೊಂಡಿದೆ. ಅದೇನೆಂಬುದನ್ನು ನನ್ನ ಮುಂದೆ ಹೇಳಮ್ಮ.
ಮಾವ, ಹೇಳು ಹೇಳು ಅಂದ್ರೆ ಪಾಪ ಅವಳೆಲ್ಲಿಂದ ತಾನೇ ಹೇಳ್ತಾಳೆ. ಅವಳ ಮೈಯಲ್ಲಿ ಶಕ್ತಿನೇ ಇಲ್ಲದೆ ಇರೋ ರೀತಿಯಾಗಿದೆ.
ಏನಮ್ಮ ಅಭಿಲಾಷ ನೀನು ಹೇಳ್ತಾ ಇರೋದು?
ನಿಜವನ್ನೇ ಹೇಳ್ತಾ ಇದ್ದೀನಿ ಬಾಬಾ.
ಬೇಡ ಅಭಿಲಾಷ, ನನ್ನ ಮಾತನ್ನು ಕೇಳು. ದಯವಿಟ್ಟು ಈ ವಿಷಯವನ್ನ ಮಾವನವರ ಮುಂದೆ ಬಿತ್ತರಿಸಬೇಡಮ್ಮ.
ಅಕ್ಕ ಸ್ವಲ್ಪ ಇರು. ನೋಡು ಬಾಬಾ, ಈಗ ನನ್ನ ಮನಸ್ಸಿನಲ್ಲಿ ಇರೋ ವಿಷಯವನ್ನ ನಿಮ್ಮ ಹತ್ರ ಹೇಳ್ತೀನಿ.
ಹೇಳಮ್ಮ
ನಾನು ಅಕ್ಕ ಮದುವೆಯಾಗಿ ಈ ಮನೆಗೆ ಬಂದು ಒಂದು ವರ್ಷವಾಯ್ತು. ಆದ್ರೆ ಈವರೆಗೂ ನಿಮ್ಮ ಮುಂದೆ ನಾನು ಮಾತಾಡಿದ್ದು ತುಂಬಾ ಕಮ್ಮಿನೇ. ಆದ್ರೂ ಕೂಡ ಇಂದು ನನ್ನ ಮನಸ್ಸಲ್ಲಿರುವ ಎಲ್ಲ ವಿಷಯವನ್ನ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಆ ಎಲ್ಲ ವಿಷಯಗಳಿಗೂ ಉತ್ತರವನ್ನ ಕೊಡುವಂತ ಹೊಣೆ ನಿಮ್ಮದು.
ಮಗಳೇ ಅಭಿಲಾಷ, ನೀವಿಬ್ಬರು ಈ ನನ್ನ ಮನೆಗೆ ಸೊಸೆಯರಾಗಿ ಬಂದು ನನ್ನ ಗೌರವದ ಮರವನ್ನೇ ಪ್ರೀತಿ ಎಂಬ ನೀರು ಗೊಬ್ಬರದಲ್ಲಾಕಿ ಬೆಳೆಸಿದ್ದೀರಿ. ನಿಮ್ಮಲ್ಲಾಗಲಿ ನನ್ನ ಮಕ್ಕಳಲ್ಲಾಗಲಿ ನಾನ್ಯಾವತ್ತೂ ತಪ್ಪು ಕಂಡಿಲ್ಲ. ಅದೇನೇ ಹೇಳುವುದಿದ್ದರೂ ನಿರ್ಭಯವಾಗಿ ಹೇಳಮ್ಮ.
ಬೇಡಮ್ಮ, ಬೇಡ. ದಯವಿಟ್ಟು ಈ ವಿಷಯವನ್ನ ಮಾವನವರ ಮುಂದೆ ಬಿತ್ತರಿಸಬೇಡ. ನನ್ನ ಮಾತನ್ನು ಕೇಳಿ.
ಅಕ್ಕ, ನಮ್ಮಿಬ್ಬರ ವಿಷಯದಲ್ಲಿ ನೀನ್ ಯಾವಾಗ್ಲೂ ಕೂಡ ಅಡ್ಡಿಯಾಗಿ ಬರಬೇಡ. ಮಾವ,
ಹೇಳ
ಹೇಳ ಅಕ್ಕ. ಬಾಬಾ, ನಿಮ್ಮಲ್ಲಿ ಇರೋ ವಿಚಾರವನ್ನ ಹೇಳ್ತಾ ಇದ್ದೀನಿ.
ಹೇಳಮ್ಮ.
ನಾನು ನಮ್ಮ ಮನೆಯವರು ಈ ಮನೆಯಲ್ಲಿ ಇದ್ದು ಇದ್ದು ನಮಗಂತೂ ಸಾಕಾಗಿ ಹೋಗಿದೆ. ಅದಕ್ಕಾಗಿ ಈ ಮನೆಯಿಂದ ಸಂಸಾರವನ್ನ ಬೇರೆ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ.
ಮಗಳೇ ಅಭಿಲಾಷ, ಎಂತಹ ಮಾತನ್ನು ಹೇಳಿಬಿಟ್ಟಿಯಲ್ಲಮ್ಮ ನೀನು. ನಿನ್ನಂತಹ ಸೌಜನ್ಯ ಸೊಸೆಯನ್ನು ನನ್ನ ಮನೆಯಿಂದ ಹೊರಗೆ ಹೋಗುವಂತ ಹೇಳುವಷ್ಟು ಹೇಳಿಯಲ್ಲಮ್ಮ ನಾನು.
ಬಾಬಾ,
ಯಾವ ಸಂದರ್ಭದಲ್ಲೂ ಈ ಮನೆಯನ್ನಾಗಲಿ, ಈ ಬಿಕ್ಕಟ್ಟಿನಲ್ಲಿ ಈ ಸಂಸಾರವನ್ನಾಗಲಿ ಯಾವುದೇ ಕಾರಣಕ್ಕೂ ಈ ಮನೆಯನ್ನು ಇಬ್ಬಾಗವಾಗಬಾರದೆಂದು ನಾನು ಸಾಗರದಷ್ಟು ಆಸೆಗಳನ್ನು ಹೊತ್ತುಕೊಂಡಿದ್ದೇನೆ. ಆದರೆ ಇವತ್ತು ನೀನಾಡಿದ ಮಾತಿಗೆ ನಾನು ಮೂಕನಾದೆ ನಮ್ಮ, ಮೂಕನಾದೆ.
ಬಾಬಾ, ಅದೇನೇ ಆಗಲಿ ನೋಡಿ, ನೀವು ಇದ್ದಾಗ್ಲೇನೆ ಈ ಆಸ್ತಿಯೆಲ್ಲ ಪಾಲಾಗ್ಲೇಬೇಕು. ಅದಕ್ಕಂತೂ ನಾವು ಈ ಮನೆಯಲ್ಲಿ ಕೆಲಸ ಮಾಡಿ ಸೋತು ಹೋಗಿದ್ದೇವೆ. ಈ ಸಲುವಾಗಿ ಆದಷ್ಟು ಬೇಗ ನಮ್ಮ ಪಾಲನ್ನ ನಮ್ಗೆ ಕೊಟ್ಬಿಟ್ರೆ ಒಳ್ಳೇದಲ್ವೇ?
ತಂಗಿ, ಯಾಕಮ್ಮ ಯಾಕೆ ಈ ರೀತಿ ಮಾತಾಡ್ತಾ ಇದ್ದೀ? ಈ ನಿನ್ನ ಮನಸ್ಸು ಮಲ್ಲಿಗೆ ಹೂವಂತೆ ಸುವಾಸನೆ ಬೀರುತ್ತೆ ಅಂತ ತಿಳಿದುಕೊಂಡಿದ್ದೆ. ಕೊನೆಗೂ ಮಾವನವರ ಮುಂದೆ ಈ ವಿಷಯವನ್ನು ಹೇಳಿಬಿಟ್ಟೆ ಅಲ್ಲ, ಅವರ ಮನಸ್ಸಿಗೆ ನೋವು ಕೊಟ್ಟು ಬಿಟ್ಟೆ ಅಲ್ವೇ? ಬೇಡಮ್ಮ, ದಯವಿಟ್ಟು ಈ ರೀತಿ ದುಡುಕಬೇಡ, ಸ್ವಲ್ಪ ತಾಳ್ಮೆಯಿಂದ ಇರು.
ಅಕ್ಕ,
ಹೌದಮ್ಮ, ತಿಳಿದವಳದ ನೀನೇ ಈ ನಿರ್ಧಾರದಲ್ಲಿ ನಿಂತು ಮನೆ ಬಿಟ್ಟು ಹೋಗ್ತೇನೆ ಅಂತ ಹೇಳ್ತಿರುವೆಯಲ್ಲ, ಅದನ್ನು ಮಾತ್ರ ಉಸಿರು ಹತ್ತಬೇಡಮ್ಮ. ಆಸ್ತಿ ಸಲುವಾಗಿ ಮರ್ಯಾದಸ್ಥರ ಮನೆಯನ್ನು ಮಣ್ಣು ಸೇರಿಸಬೇಡ ತಾಯಿ, ಮಣ್ಣು ಸೇರಿಸಬೇಡ. ನಾನಿನ್ನು ಬದುಕಿದ್ದೇನೆ.
ಬಾಬಾ, ನೀವು ಬದುಕಿರುವಾಗ್ಲೇ ಈ ಸರ್ವಾಸ್ತಿಯನ್ನು ಕೂಡ ಭಾಗ ಮಾಡಿ ನಮ್ಮ ಪಾಲು ನಮ್ಗೆ ಕೊಟ್ಟಿದ್ದೆ ಆದ್ರೆ ನಾವು ನೆಮ್ಮದಿಯಾಗಿ ಜೀವನ ಮಾಡ್ತೀವಿ. ಇಲ್ಲವಾದ್ರೆ ಈ ವಿಚಾರವನ್ನು ನನ್ನ ಗಂಡನಿಗೆ ಹೇಳಿ ನಾನು ಮನೆಯನ್ನ ಬೇರೆ ಮಾಡ್ಬೇಕಾಗುತ್ತೆ.
ಚೌಕಟ್ಟನ್ನು ಮರೆತು ಆಸ್ತಿಗೋಸ್ಕರ ಕೋರ್ಟಿಗೆ ಹೋಗಲು ನಿರ್ಧರಿಸಿರುವೆಯಾ?
ನನ್ನ ಮಡದಿಯ ಮೇಲೆ ಕೈ ಮಾಡುವಷ್ಟು ಧೈರ್ಯ ಬಂತೆ ನಿನಗೆ? ಬೇಕಾದರೆ ಕಟ್ಟಿಕೊಂಡಿರುವ ಹೆಂಡತಿಯನ್ನು ಹೊಡೆಯ.
ನನ್ನ ಮದುವೆಯಾಗಿ ಒಂದು ವರ್ಷವಾದ್ರೂ ಕೂಡ ನನ್ನ ಗಂಡನೇ ನನ್ನ ಮೈ ಮುಟ್ಟಿ ಒಂದು ಏಟು ಕೂಡ ಹೊಡೆದಿಲ್ಲ. ಅಂತದ್ರಲ್ಲಿ ನೀನು ನನ್ನ ಹೊಡೆಯೋದಕ್ಕೆ ಬರ್ತಾ ಇದೆಯಲ್ಲ, ಎಷ್ಟು ಧೈರ್ಯವಿರಬೇಕು ನೀನು.
ಅಭಿಲಾಷ, ನೀನು ಮನೆ ತೋಟ ಹೊಲದಕ್ಕೋಸ್ಕರ ಕೋರ್ಟಿಗೆ ಹೋಗಿ ಆಸ್ತಿಯನ್ನು ತೆಗೆದುಕೊಳ್ಳುತ್ತೇನೆ ಅಂದಿದ್ದಕ್ಕೋಸ್ಕರನೇ ನಮ್ಮ ಶಂಕರ ನಿನ್ನ ಮೇಲೆ ಕೈ ಎತ್ತಿದ್ದಾನೆ ಹೊರತು ಇನ್ಯಾವ ದುರುದ್ದೇಶದಿಂದಲ್ಲಮ್ಮ.
ಅಪ್ಪಾಜಿ, ಬಹಳ ದಿನದಿಂದಲೂ ನಾನು ನೋಡುತ್ತಾನೆ ಇದ್ದೇನೆ, ಈ ಮನೆಯಲ್ಲಿ ಅಕ್ಕ ತಂಗಿಯರ ಜಗಳ ಮನೆಯಲ್ಲಿ ಇದ್ದೇ ಇದೆ. ಅವತ್ತು ನೋಡಿದರೆ ಅತ್ತಿಗೆ ನನ್ನ ಮಡದಿಯ ಮೇಲೆ ಕೈ ಎತ್ತಿದ್ಲು, ಇವತ್ತು ನೋಡಿದರೆ ಅಣ್ಣನ ಹೊಡೆಯಲು ಮುಂದಾಗಿದ್ದೇನೆ. ಈ ಮನೆಯಲ್ಲಿ ಹಿರಿಯರು ಏನ್ ಮಾಡಿದರೂ ನಡೆಯುತ್ತೆ. ಹಿಂದಾಡಿದ ಮಾತುಗಳನ್ನು ಜ್ಞಾನದಲ್ಲಿ ಇಟ್ಟುಕೊಳ್ಳದೆ ಗೌರವ ಸೂಚಕವಾದ ಮನೆಯನ್ನು ಮನದ ಮಸ್ತರದಲ್ಲಿ ಮುರಿಯುತ್ತಿದ್ದಾರೆ.
ಪ್ರಶಾಂತ, ನನ್ನ ಬಗ್ಗೆ ನೀನು ತಪ್ಪು ತಿಳಿದುಕೊಂಡರೂ ನಿನ್ನ ಬಗ್ಗೆ ನಾನು ಆವತ್ತು ತಪ್ಪು ತಿಳಿದುಕೊಂಡಿಲ್ಲ. ಈ ಮನೆಯಲ್ಲಿ ನಾವೆಲ್ಲರೂ ಸುಖ ಶಾಂತಿಯಿಂದ ಇರಬೇಕೆಂಬುದೇ ನನ್ನ ಆಸೆ. ಆದರೆ ಅದನ್ನೆಲ್ಲ ಮರೆತು ತನ್ನ ಸ್ವಾರ್ಥ ಮನದಿಂದ ಕೋರ್ಟ್ಗೆ ಹೋಗಿ ಮನೆತನದ ಮರ್ಯಾದೆಯನ್ನು ಬೀದಿಗಿಡಲು ಸಿದ್ಧಳಾಗಿರುವ ಇಂಥವಳನ್ನು ಹೊಡೆಯಬೇಕೇ ಅಥವಾ ಸುಮ್ಮನೆ ನಿಲ್ಲಬೇಕೇ?
ತನ್ನ ಗಂಡನಿಗೆ ಸಲ್ಲಬೇಕಾದ ಆಸ್ತಿ ಕೇಳಿರೇಳೆ ವಿನ ಅವಳೇನು ಹೆಚ್ಚಿಗೆ ಕೇಳಿಲ್ಲವಲ್ಲ.
ನಿಜ ತಮ್ಮ, ನಮ್ಮ ನಮ್ಮಲ್ಲಿಯ ವಿಷಯಕ್ಕೆ ಕೋರ್ಟಿನ ಕಟ್ಟೆ ಏರಿ ಮನೆತನದ ಮರ್ಯಾದೆಯನ್ನ ನಮ್ಮ ಮರ್ಯಾದೆಯನ್ನ ನಾವೇ ತಿಳಿದುಕೊಳ್ಳಬೇಕೆ?
ನಮ್ಮ ನಮ್ಮಲ್ಲಿನ ವಿಷಯವನ್ನು ತೀರ್ಮಾನಕ್ಕೆ ಬರದಿದ್ದಾಗ ಕೋರ್ಟಿನ ಮೆಟ್ಟಿಲೇರಿ ನಮ್ಮ ಪಾಲು ತೆಗೆದುಕೊಳ್ಳಬಹುದಲ್ಲ.
ನಿಜ ಪ್ರಶಾಂತ, ನಿಜ. ಆದರೆ ನಾನಿನ್ನು ಬದುಕಿದ್ದೇನೆ. ನಾನಿರುವಾಗಲೇ ಕೋರ್ಟಿನ ಕಟ್ಟ ಹತ್ತಿದರೆ ನಾಳೆ ನನ್ನ ಗೌರವ ಪ್ರಶ್ನೆ ಏನು?
ನೋಡಿ, ಅವರ ಮಾತನ್ನ ಏಕೆ ಕೇಳ್ತೀರಿ? ಅವರ ಮಾತನ್ನ ಕೇಳಿ ಕೇಳಿ ಈಗಾಗ್ಲೇ ಕಿವುಡರಾಗಿದ್ದೀರಿ. ಇದೇ ರೀತಿ ಕಿವುಡರಾಗಿ ನಾವು ಮನೆಗಿದ್ದಿದ್ದೆ ಆದ್ರೆ ಬೀದಿಯಲ್ಲಿ ನಾಲ್ಕು ಜನಗಳ ಮುಂದೆ ನಾವು ಚೀತು ಅಂತ ಉಗಿಸ್ಕೋಬೇಕಾಗುತ್ತೆ ಅಷ್ಟೇ.
ತಂಗಿ ಬೇಡಮ್ಮ, ದಯವಿಟ್ಟು ಈ ರೀತಿ ನಿರ್ದಯಳಾಗಿ ಮಾತಾಡಬೇಡ. ನೋಡು, ನಾವಿಬ್ರು ಬಡತನದ ಮನೆಯಲ್ಲಿ ಹುಟ್ಟಿ ಬೆಳೆದವರು ಅಂದ್ಮೇಲೆ ಸ್ವಲ್ಪನಾದ್ರೂ ಹೆಣ್ಣಾಗಿ ಹುಟ್ಟಿದ್ಮೇಲೆ ತಾಳ್ಮೆ ಸೌಹಾರ್ದತೆ ಇರ್ಬೇಕಮ್ಮ.
ನೋಡು, ಈ ನಿನ್ನ ತಾಳ್ಮೆ ಸಹನೆ ಎನ್ನುವ ಪಾಠವನ್ನ ನಿನ್ನ ಹತ್ರನೇ ಇಟ್ಕೋ. ಅದನ್ನ ನನಗೆ ಬೋಧಿಸೋದಕ್ಕೆ ಬರ್ಬೇಡ. ಅಂತ ಅವಕಾಶ ಕೂಡ ನಾನು ಎಂದೂ ಕೂಡ ನಿನ್ಗೆ ಕೊಡೋದೂ ಇಲ್ಲ. ನೋಡು, ಈ ರೀತಿಯಾಗಿ ನೀನು ಮಾತಾಡ್ತಾ ಇದೆಯಲ್ಲ, ನೀನೆಂತ ಅನಿಷ್ಟದವಳಿರ್ಬೇಕು.
ಮುಚ್ಚೆ ಬಾಯಿನ. ಮಾತು ಮಾತಿಗೂ ಅನಿಷ್ಟದವಳು ಅಂತ ಹೇಳಿದ ನಿಜವಾದ್ರೆ ಪರಿಣಾಮ ನೆಟ್ಟಗಾಗ್ಲಿಕ್ಕಿಲ್ಲ.
ಛೇ, ಸುಖ ಶಾಂತಿ ಸಿಗುವ ಮನೆಯಲ್ಲಿ ಎಂತ ಅಸಹ್ಯದ ಬಿರುಗಾಳಿ! ಇದು ಮನೆಯೋ ಇಲ್ಲ ಧರ್ಮಶಾಲೆಯ?
ಸುಂದರವಾದ ಸುಖ ಸಂಸಾರವನ್ನೇ ಭಾಗಗಳನ್ನಾಗಿ ಮಾಡಲು ನಿಷ್ಠೂರವಾಗಿ ನಿಂತಿದ್ದಾಳಲ್ಲ ಈ ನಿನ್ನ ಮಡದಿ. ಅಂದಾಗ ಸುಖ ಶಾಂತಿಯಾದರೂ ಹೇಗೆ ನೆಲೆಸಬೇಕು ತಮ್ಮ? ಸ್ವಲ್ಪ ನಿನ್ನ ಮಡದಿಗೆ ಬುದ್ಧಿ ಹೇಳು.
ಅವಳಿಗೆ ಬುದ್ಧಿ ಕಲಿಸುವುದಕ್ಕಿಂತ ಮುಂಚೆ ನೀವೇ ತೀರ್ಮಾನಿಸಿ ನಮ್ಮನ್ನು ಸಂತೋಷದಲ್ಲಿ ಇಡಲು ಪ್ರಯತ್ನಿಸಿ. ಅಭಿಲಾಷ, ಬಾ ಒಳಗೆ.
ಮಗು ಶಂಕರ, ನಿಮ್ಮಮ್ಮನ ಆಶೆಯಂತೆ ಈ ಮನೆಯ ಗೌರವವನ್ನು ಸರ್ವ ಸಮಾನತೆಯಲ್ಲಿ ನಡೆಸಿಕೊಂಡು ಹೋಗಬೇಕೆಂದು ನಾನು ಅದೆಷ್ಟೋ ಪ್ರಯತ್ನದಲ್ಲಿದ್ದರು ಸುಂದರವಾದ ಸಂಸಾರದ ಬಾಳಿನಲ್ಲಿ ಯಾವುದೋ ಬೀಗಿನ ಬಿರುಗಾಳಿ ಬೀಸುತ್ತಿದೆಯಪ್ಪ.
ಅಪ್ಪಾಜಿ, ನಿಮಗೆ ಹೇಗೆ ತಿಳಿಯುತ್ತದೆಯೋ ಹಾಗೆ ಮಾಡಿ, ನನ್ನದೇನು ಅಭ್ಯಂತರವಿಲ್ಲ.
ಮಾವ, ನಾನಾದ್ರೂ ಏನು ಅಂತ ಹೇಳಿ ಈ ತಾಳಿಯನ್ನು ಹೊರತುಪಡಿಸಿ ಈ ಮನೆಯಲ್ಲಿ ನನ್ನದು ಅಂತ ಯಾವುದೂ ಇಲ್ಲ. ನೀವು ಹೇಗೆ ಹೇಳ್ತೀರೋ ಹಾಗೆ ಆಗ್ಲಿ ಮಾವ.
ಆಯ್ತಮ್ಮ, ನಡೆಯ ಒಳಗೆ.